ಇಂಟ್ರೋ ಆದ ಬೊಕ್ಕ ಪಿಕ್ಚರ್ ಎಂಚ ಚೇಂಜ್ ಆತನ ಗೊತ್ತಿಜ್ಜಿ. ಲಾಸ್ಟ್ the scene ಮುಲ್ತ ಮುಲ್ತ ಸಾಕಂಡ್ ಸೂಪರ್ ಹೀರೋ ಹೀರೋನಕ್ಲ ಪೂರ ಆಕ್ಟಿಂಗ್ ಸೂಪರ್, ಪದ್ಯ ಎಲ್ಲ ಸೂಪರ್, ಪಿಕ್ಚರ್ ನನರ ತೂಯರೆಗ್ ಪೂರ ಬರ್ಪ.
100% ಕೌಟುಂಬಿಕವಾದ ಫುಲ್ ಫಿಲಮ್. ಇಂಟರ್ವಲ್ ಬೊಕ್ಕ ಅಲ್ಟಿಮೇಟ್ ಒಂಜಿ ಫಿಲಮ್ ಮಲ್ದಾರ್.
ಒಂದು ಪರಿಶುದ್ಧವಾದ ಪ್ರೀತಿ ಅಂದರೆ ಹೇಗಿರ್ತದೆ ಅಂತ ಅಷ್ಟು ಚೆನ್ನಾಗಿ ಚಿತ್ರದಲ್ಲಿ ತೋರಿಸಿದ್ದಾರೆ.
ನಾವು ಹಣ ಏನು ಕೊಟ್ಟಿದ್ದೀವಿ, 100% ಪೈಸಾ ವಸೂಲ್. ನಾನೇನು ಕಾಲೇಜ್ ಸ್ಟೂಡೆಂಟ್ಗಳಿಗೆ ಟ್ರೂ ಲವ್ ಯಾರೆಲ್ಲ ಮಾಡ್ತಾರ ಅವರಿಗೆ ಹೇಳುವುದಿಷ್ಟೇ, ಈ ಮೂವಿನ ಥಿಯೇಟ್ರಿಗೆ ಬಂದು ನೋಡಿ.
Bombat Cinema ತೂಪಿನಂಚಿನ ಮಾತಾ ತುಳು ಪ್ರೇಕ್ಷಕರಿಗೆ ನಮಸ್ಕಾರ. ಯಾನು Suraj Mangaluru. ಯಾನಿನಿ ಕುಡ್ಲರ್ದು ಪುತ್ತೂರುಗು ಬೈದೆ. ಇಡೀ ದಯಬೈದಂದಿಗೆ ಎನ್ನಗ ನಮ್ಮ ತುಳುವೇರು ನಮ್ಮ ಊರ್ದಕುಲು ಮಂದಿನಂಚಿನ ಒಂಜಿ Kannada Cinema Marali Manasagide. ಈ ಒಂಜಿ ಸಿನಿಮಾದ ಫಸ್ಟ್ ಪೇಯ್ಡ್ ಪ್ರೀಮಿಯರ್ ಶೋ ಇನಿ ಪುತ್ತೂರುಡು ನಡತೊಂದುಂಡು. ಭೋಜಣ್ಣೆ ಬೊಕ್ಕ Niriksha Shetty, Arjun Vedanth ಮೊಕುಲ ಅಭಿನಯ ಮಂತೊಂದು ನಂಚಿನ ಸಿನಿಮಾ. ನಿರ್ಮಾಪಕೆರ್ಲ ಒರಿ ನಮ್ಮ ತುಳುತಾರೆ. ಅಂಚಾದು ಈ ಸಿನಿಮಾದ ಫಸ್ಟ್ ಪ್ರೀಮಿಯರ್ ಶೋ ಇನ್ ನಡತೊಂದುಂಡು. ಪ್ರೋಗ್ರಾಮ್ ಎಂಚ ನಡಪುಂಡು, ಏರ್ ಮಾತ ಬೈದೆರು, ಐನೆಡ್ದು ಬೊಕ್ಕ ಈ ಸಿನಿಮಾನು ತೂಯಿನಂಚಿನ ಸುರುತ್ತ ವೀಕ್ಷಕರು ಒಂದು ಫಸ್ಟ್ ಪ್ರೀಮಿಯರ್ ಶೋ ಅದು ಪುನೇರ್ದ ಹತ್ರ ಸುರುತ್ತ ವೀಕ್ಷಕರು ಈ ಸಿನಿಮಾದ ಬಗ್ಗೆ ದಾದ ರಿವ್ಯೂ ಕೊರ್ಪೇರ್ ಬಂದು ಈ ವಿಡಿಯೋಡು ತೂವೊಂದು ಬರ್ಕ ಬಲೆ.
ಪುತ್ತೂರಿನ ಸೀಮೆಯ ಒಡೆಯ ಆರಾಧ್ಯ ಮೂರ್ತಿ ಮಾಲಿಂಗೇಶ್ವರ ದೇವರ ಚರಣಾರವಿಂದಗಳಿಗೆ ಪ್ರಣಾಮವನ್ನು ಸಲ್ಲಿಸಿಕೊಂಡು ಈ ಜಾಗದಲ್ಲಿ ನೆಲೆ ನಿಂತಿರತಕ್ಕಂಥ ಎಲ್ಲ ದೈವದೇವರುಗಳ ಆಶೀರ್ವಾದವನ್ನು ಬೇಡಿಕೊಂಡು ಬೆನಕ ಟಾಕೀಸ್ ಇದರ ಅಡಿಯಲ್ಲಿ ಮೂಡಿಬಂದಂಥ ಒಂದು ವಿನೂತನ ಒಂದು ಚಲನಚಿತ್ರ Marali Manasagide. ಈ Marali Manasagide ಎನ್ನುವಂಥ ಚಲನಚಿತ್ರದ ನಾಯಕ ನಟ ನಮ್ಮ ಪುತ್ತೂರಿನ ಓರ್ವ ಪ್ರತಿಭೆ Arjun Vedantha. ವಿಶೇಷವಾಗಿ ದಕ್ಷಿಣ ಕನ್ನಡ ಅವಿಭಾಜಿತ ಜಿಲ್ಲೆ ಕರಾವಳಿಯ ಊರು ಒಂದಷ್ಟು ವಿಶೇಷತೆಗಳಿಗೆ ಹೆಸರುವಾಸಿಯಾಗಿರತಕ್ಕಂಥ ಊರು. ಇಲ್ಲಿ ಅದೆಷ್ಟೋ ಕಲಾವಿದರನ್ನು, ರಂಗಭೂಮಿಯ ಕಲಾವಿದರನ್ನು, ಸಿನಿಮಾ ನಟರನ್ನು, ಜೊತೆಗೆ ಸಾಂಸ್ಕೃತಿಕ ರಂಗಕ್ಕೆ ಹಲವಾರು ಜನರನ್ನು ಕೊಟ್ಟಂಥ ಒಂದು ಊರು ನಮ್ಮ ಕರಾವಳಿ. ಈ ಕರಾವಳಿಯಲ್ಲಿ ಎಲ್ಲ ವಿಚಾರಗಳಿಗೆ ಪ್ರತಿಯೊಂದು ವಿಚಾರದಲ್ಲೂ ಹೆಸರುವಾಸಿಯಾಗಿ ಹೆಸರನ್ನು ಅಚ್ಚೊತ್ತಿದಂಥ ಕೀರ್ತಿ ನಮ್ಮ ಕರಾವಳಿಗಿದೆ. ಅದರಲ್ಲೂ ನಮ್ಮ ಕರಾವಳಿಯ ಹೃದಯ ಭಾಗ ನಮ್ಮ ಪುತ್ತೂರು. ಈ ಪುತ್ತೂರಿನಲ್ಲಿ ಒಂದು ಹೆಸರುವಾಸಿಯಾಗಿರತಕ್ಕಂಥ ಓರ್ವ Arjun Vedantha ಶಿಕ್ಷಣವನ್ನು ಪುತ್ತೂರಿನಲ್ಲಿ ಮುಗಿಸಿಕೊಂಡು ಕೈ ಬೀಸಿ ಕರೆದದ್ದು ಬೆಂಗಳೂರಿಗೆ. ಒಂದು ಸಿನಿಮಾ ಕ್ಷೇತ್ರದಲ್ಲಿ ತನ್ನದೇ ಆದಂಥ ಸಾಧನೆಯನ್ನು ಮಾಡಬೇಕೆನ್ನುವಂಥ ಆಸೆಯನ್ನು ಇಟ್ಟುಕೊಂಡಂಥ ಒಬ್ಬ ಹುಡುಗ ಇವತ್ತು Kannada Cinema ರಂಗದಲ್ಲಿ ಒಂದು ಅದ್ವಿತೀಯ ನಟನಾಗಿ, ಹೀರೋ ಆಗಿ ಮೂಡಿಬಂದು ಪುತ್ತೂರಿನಲ್ಲಿ ಒಂದು ಪ್ರೀಮಿಯರ್ ಶೋ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಅವರ ಮೇಲೆ ಇಟ್ಟಂಥ ಕಲಾಭಿಮಾನಿಗಳ ಆಶೀರ್ವಾದ ಮತ್ತು ಕಲಾಮಾತೆ ಅವರಿಗೆ ಉಳಿದಂಥ ಒಂದು ಕೀರ್ತಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅವರ ನಾಯಕ ನಟನಾಗಿ ಅಭಿನಯಿಸಿದಂಥ Marali Manasagide ಈ ಸಿನಿಮಾ ಪುತ್ತೂರಿನಲ್ಲಿ ಪ್ರಥಮವಾಗಿ ಇವತ್ತು ಪ್ರೀಮಿಯರ್ ಶೋ ಆಗ್ತಾ ಇದೆ. ಇವತ್ತು ಈ ಪ್ರೀಮಿಯರ್ ಶೋಗೆ ಆಗಮಿಸಿರತಕ್ಕಂಥ ಇದನ್ನು ಒಂದೊಳ್ಳೆಯ ರೀತಿಯಲ್ಲಿ ಮಾಡಬೇಕು ಎನ್ನುವಂಥ ಒಂದು ಆಸೆ ಅವರಲ್ಲಿತ್ತು. ಆ ಕಾರಣಕ್ಕೆ ನಮ್ಮ ಜೊತೆಯಾಗಿದ್ದಾರೆ ಭಾರತೀಯ ಜನತಾ ಪಾರ್ಟಿಯ ಮಾಜಿ ರಾಜ್ಯಾಧ್ಯಕ್ಷರು, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರಾಗಿರ್ತಕ್ಕಂಥ ನಳಿನ್ ಕುಮಾರ್ ಕಟೀಲ್. ನಿಮ್ಮನ್ನು ಅತ್ಯಂತ ಗೌರವಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ಳುತ್ತೇನೆ. ಜೊತೆಗೆ ಪುತ್ತೂರಿನ ಭಾಗದಲ್ಲಿ ಪುತ್ತಿಲ ಪರಿವಾರ ಎನ್ನುವಂಥ ಒಂದು ಸೇವಾ ಸಂಸ್ಥೆಯನ್ನು ಕಟ್ಟಿಕೊಂಡಿರ್ತಾ ಅದರ ಪ್ರವರ್ತಕರಾಗಿರತಕ್ಕಂಥ ಅರುಣ್ ಕುಮಾರ್ ಪುತ್ತಿಲ ನಮ್ಮ ಜೊತೆಗಿದ್ದಾರೆ. ನಿಮ್ಮನ್ನು ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ಳುತ್ತೇನೆ.
ಪುತ್ತೂರಿನ ಒಡೆಯ ಮಹಾಲಿಂಗೇಶ್ವರನ ಸನ್ನಿಧಾನಗಳಿಗೆ ಪ್ರಣಾಮಗಳನ್ನು ಅರ್ಪಿಸಿ, ನೂತನವಾಗಿರ್ತಕ್ಕಂಥ ಚಿತ್ರ Marali Manasagide ಇವತ್ತು ಪ್ರೀಮಿಯರ್ ಶೋದ ದೀಪ ಬೆಳಗ್ಗೆ ಉದ್ಘಾಟನೆಯನ್ನು ಮಾಡಿದ್ದೇವೆ. ದೇವರಲ್ಲಿ ಪ್ರಾರ್ಥನೆ ಮಾಡ್ತಾನೆ, ಕಾಂತಾರ ಹೇಗೆ ಜಗತ್ ವಿಖ್ಯಾತ ಆಯಿತು ಅದೇ ರೀತಿಯ ಜಗತ್ಖ್ಯಾತ ಈ ಚಿತ್ರ ಆಗಲಿ ಅಂತ ಅದಕ್ಕೆ ಶುಭವನ್ನು ಹಾರೈಸ್ತದೆ. ವಿಶೇಷವಾಗಿ ನಮ್ಮ ಪುತ್ತೂರಿನ ಪ್ರತಿಭೆ ಅರ್ಜುನ್ ಅವರ ನೇತೃತ್ವದಲ್ಲಿ ಸುಮಾರು ಮುದೇಗೌಡರು, ನವೀನ್ ಕುಮಾರ್ ಮತ್ತು ಅದಿತ್ ಸುಬ್ರಹ್ಮಣ್ಯ, ನಾಗರಾಜ್ ಶಂಕರ್ ಮತ್ತು ವಿಜಯ್ ಕುಮಾರ್ ಎಸ್ ಇವರ ನಿರ್ದೇಶನದ ನಿರ್ಮಾಪನದ ಒಂದು ಹೊಸ ಚಲನಚಿತ್ರ ಇವತ್ತು ಪ್ರಾರಂಭ ಆಗ್ತದೆ. ತುಳುನಾಡಿನ ಕಥೆಯನ್ನು ಆಧರಿಸಿ ಸಮಾಜದಲ್ಲಿ ಏನು ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಸ್ಥಿತಿಗಳು ಬರ್ತವೆ, ಅದನ್ನು ಎದುರಿಸಿ ಒಬ್ಬಳು ಸ್ತ್ರೀ ಹೇಗೆ ಸಾಧನೆಯನ್ನು ಮಾಡ್ಬೋದು ಅನ್ನುವಂಥ ಹಿನ್ನೆಲೆಯನ್ನು ಇಟ್ಕೊಂಡು ಮಾಡಿರ್ತಕ್ಕಂಥ ಈ ಚಿತ್ರ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶಗಳನ್ನು ಕೊಡ್ತಕ್ಕಂಥ ಚಿತ್ರ ಅನ್ನತಕ್ಕಂಥ ವಿಶ್ವಾಸ ನನಗಿದೆ. ಸ್ತ್ರೀ ಪ್ರಭುತ್ವದ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ಹಾಗಾಗಿ ಈ ಪ್ರಧಾನವಾಗಿರ್ತಕ್ಕಂಥ ಅಂಶಗಳನ್ನು ಇಟ್ಕೊಂಡು ಮಾಡಿರ್ತಕ್ಕಂಥ ಈ ಸಾಮಾಜಿಕ ಚಲನಚಿತ್ರ ಒಳ್ಳೆಯ ತಂಡ ಇದೆ, ನಮಗೆ ವಿಶ್ವಾಸ ಇದೆ. ಯಾಕೆಳಿದ್ರೆ ಇದರ ಪ್ರಾರಂಭದ ದಿನಗಳಲ್ಲಿ ನಮ್ಮ ಗುರುಗಳಾಗಿರ್ತಕ್ಕಂಥ ಸಿದ್ದೇಶ್ವರಣ್ಣನೇ ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದ್ದಾರೆ ದಾವಣಗೆರೆಯಲ್ಲಿ. ಇವತ್ತು ಇದರ ಬಿಡುಗಡೆಗೆ ನನಗೆ ದೀಪ ಬೆಳಗಿ ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನು ಅರ್ಜುನ್ ಅವರು ನನಗೆ ವಹಿಸಿದ್ದಾರೆ. ಹಾಗಾಗಿ ವಿಶ್ವಾಸ ಇದೆ, ಇದು ಯಶಸ್ಸನ್ನು ಪಡೀತದೆ, ಯಶಸ್ಸನ್ನು ಪಡೀಲಿ ಅಂತ. ಒಳ್ಳೆಯ ಕಲಾವಿದರ ತಂಡ ಇದೆ, ಭೋಜರಾಜರೇ ಇದರಲ್ಲಿ ಇದ್ದಾರೆ ಅಂತ ಹೇಳಿದರೆ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರತಿಭೆ, ನಮ್ಮ ಊರಿನ ಪ್ರತಿಭೆ, ಅವರನ್ನು ಸೇರಿಸ್ಕೊಂಡು ಒಳ್ಳೆಯ ಕಲಾವಿದರ ತಂಡ ಇದೆ. ಇವತ್ತು ಸೇರಿರ್ತಕ್ಕಂಥ ಪುತ್ತೂರಿನ ಎಲ್ಲ ಗಣ್ಯರು ಸೇರಿ ಇದಕ್ಕೆ ಶುಭವನ್ನು ಹಾರೈಸ್ತೇವೆ, ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ದೇವರು ನಿಮಗೆ ಇನ್ನಷ್ಟು ಶಕ್ತಿಯನ್ನು ಕೊಡಲಿ, ಇನ್ನಷ್ಟು ಹೆಚ್ಚು ಚಲನಚಿತ್ರಗಳನ್ನು ತೆಗೆಯತಕ್ಕಂಥ ಶಕ್ತಿಯನ್ನು ಕೊಡಲಿ, ಇನ್ನಷ್ಟು ಕಲಾವಿದರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಶಕ್ತಿಯನ್ನು ಕೊಡಲಿ. ಉತ್ತಮವಾಗಿರ್ತಕ್ಕಂಥ ಚಿತ್ರಣಗಳು ನಿಮ್ಮ ನಿರ್ಮಾಪನ, ನಿಮ್ಮ ನಿರ್ದೇಶನ, ನಿಮ್ಮ ಪ್ರಯತ್ನದಿಂದ ಆಗಲಿ ಅಂತ ಶುಭವನ್ನು ಹಾರೈಸ್ತೇನೆ.
ಆರಾಧ್ಯಮೂರ್ತಿ ಪುತ್ತೂರು ಮಹಾಲಿಂಗೇಶ್ವರ ದೇವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಅರ್ಜುನ್ ಅವರು ನಾಯಕ ನಟನಾಗಿ ನಟಿಸಿರುವಂಥ ನೂತನ ಚಲನಚಿತ್ರ Marali Manasagide ಅನ್ನುವಂಥ ಚಲನಚಿತ್ರದ ಪ್ರೀಮಿಯರ್ ಶೋವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಳಿನ್ ಕುಮಾರ್ ಕಟೀಲ್ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಕಲಾವಿದರೇ, ನಿರ್ಮಾಪಕರುಗಳೇ ಹಾಗೂ ಬಂದಿರತಕ್ಕಂಥ ಎಲ್ಲ ಬಂಧುಗಳೇ, ಒಂದು ಒಳ್ಳೆಯ ಚಲನಚಿತ್ರವನ್ನು ಮಾಡಿ ಮತ್ತೆ ಈ ಕ್ಷೇತ್ರದಲ್ಲಿ ಅತ್ಯಂತ ಯಶಸ್ವಿಯಾಗತಕ್ಕಂತಹ ದೃಷ್ಟಿಕೋನದಿಂದ ಇವತ್ತು Marali Manasagide ಅನ್ನತಕ್ಕಂಥ ಟೈಟಲ್ನ ಜೊತೆಗೆ ಚಲನಚಿತ್ರ ಮಾಡಿದ್ದಾರೆ. ಅರ್ಜುನ್ ಅವರು ಸಾಕಷ್ಟು ಚಲನಚಿತ್ರಗಳಲ್ಲಿ ಅಭಿನಯಿಸಿ ಒಬ್ಬ ಪ್ರಬುದ್ಧ ಕಲಾವಿದರಾಗಿ ಇಡೀ ರಾಜ್ಯದ ಜನರ ಪ್ರೀತಿಯನ್ನು ಗಳಿಸಿದವರು. ಈ ಚಲನಚಿತ್ರದ ಮುಖಾಂತರ ಅವರಿಗೆ ಇನ್ನಷ್ಟು ಈ ಕ್ಷೇತ್ರದಲ್ಲಿ ಮುಂದುವರಿಯತಕ್ಕಂಥ ಶಕ್ತಿಯನ್ನು ಮಹತ್ವಭಾರ ಶ್ರೀ ಮಹಾಲಿಂಗೇಶ್ವರ ದೇವರು ಕರುಣಿಸಲಿ, ಈ ತಂಡಕ್ಕೆ ಶುಭವಾಗಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಈ ಚಲನಚಿತ್ರವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಇನ್ನಷ್ಟು ಚಲನಚಿತ್ರಗಳನ್ನು ಮಾಡತಕ್ಕಂಥ ಯೋಗ ಭಾಗ್ಯವನ್ನು ಭಗವಂತ ಕರುಣಿಸಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಚಿತ್ರತಂಡಕ್ಕೆ ಮತ್ತು ಕಲಾವಿದರಿಗೆ ಶುಭವನ್ನು ಹಾರೈಸ್ತಾ ಇದ್ದೀನಿ.
ಈ ಪ್ರೀಮಿಯರ್ ಶೋಗೆ ಪುತ್ತೂರಿನ ಮಾನ್ಯ ಶಾಸಕರು ಶ್ರೀ ಅಶೋಕ್ ಕುಮಾರ್ ರೈಗಳು ನಮ್ಮ ಜೊತೆ ಉಪಸ್ಥಿತರಿದ್ದೀರಿ. ನಿಮ್ಮನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತೇವೆ.
ಪುತ್ತೂರಿನಲ್ಲಿ ಇವತ್ತು ನಮಗೆಲ್ಲ ಮರಳಿ ಮನಸ್ಸಾಗಿದೆ. ಪುತ್ತೂರಿನಲ್ಲಿ ಪುತ್ತೂರನ್ನು ಇನ್ನೊಮ್ಮೆ ಮನಸ್ಸಾಗಿದೆ ಅಂತ ಆಗಿದೆ. ಹಾಗೆ ನಮ್ಮ Arjun Vedantha ಅವರು ಸ್ಮಾರ್ಟ್ ಬಾಯ್ ಆಫ್ ಪುತ್ತೂರು, ಒಂದು ಒಳ್ಳೆಯ ಸಿನಿಮಾ ಮಾಡಲಿಕ್ಕೆ ಮನಸ್ಸು ಮಾಡಿ ಸಿನಿಮಾವನ್ನು ಮುಗಿಸಿ ನಮಗೆಲ್ಲ ತೋರಿಸುವ ಹಂತದಲ್ಲಿದ್ದಾರೆ. ಒಳ್ಳೆಯ ಒಂದು ಎಫರ್ಟ್ಸ್ ಹಾಕಿದ್ದಾರೆ, ಯುವಕರಿದ್ದಾರೆ. ಪುತ್ತೂರಿನಲ್ಲಿ ನಾವು ಯಾವುದೇ ರಂಗದಲ್ಲಿ ತಗೊಂಡ್ರೂ ಕೂಡ, ಈಗ ಮಾಧ್ಯಮದಲ್ಲಿ ನೋಡಿದರೆ ನೀವು ಇಡೀ ಭಾರತಕ್ಕೆ ಹೋದರೆ ಅಲ್ಲಿ ಪುತ್ತೂರಿನವರನ್ನು ಕಾಣ್ತೇವೆ. ಸಿನಿಮಾವನ್ನು ನೋಡಿದರೆ ಅದು ಹೀರೋಯಿನ್ ಇರ್ಬೋದು, ಹೀರೋ ಇರ್ಬೋದು, ನಮ್ಮ ಪುತ್ತೂರಿನವರೇ ಮೇಲ್ಗೈ. ಸಕ್ಸಸ್ ಪಾಯಿಂಟ್ ನೋಡಿದರೆ ನಮ್ಮ ಪುತ್ತೂರಿನವರದೇ ಮೇಲುಗೈ. ಹಾಗೆ ಈ ಸಿನಿಮಾಕ್ಕೂ ಕೂಡ ಮರಳಿ ಮನಸ್ಸಾಗಿದೆ. ಈ ಸಿನಿಮಾಕ್ಕೆ ಮಾಲಿಂಗೇಶ್ವರ ದೇವರ, ಮಹಿಷಮರ್ದಿನಿ ದೇವರ ಕೃಪೆ ಇರಲಿ. ಯಂಗ್ಸ್ಟರ್ಸ್ ಇದ್ದಾರೆ, ನಾವೆಲ್ಲ ನಿಮಗೆ ಪಕ್ಷಾತೀತವಾಗಿ ನಿಮಗೆ ಸಹಕಾರ ಮಾಡ್ತೇವೆ. ನಾವು ಸಿನಿಮಾ ಅಂತಾಗ ಪಕ್ಷ ಅಂತ ನೋಡೋದಿಲ್ಲ, ಅವು ಪುತ್ತೂರಿನವು ಅಂತ ನೋಡು. ಅದರಿಂದ ನಮ್ಮ ಎಲ್ಲ ಸಹಕಾರ ಇದೆ. ನಮ್ಮ ಕುಟುಂಬ ಸಮೇತರಾಗಿ ನಿಮ್ಮ ಸಿನಿಮಾವನ್ನು ನೋಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಈ ಸಿನಿಮಾ ಸಕ್ಸಸ್ ಆಗಲಿ, ಕರ್ನಾಟಕದಲ್ಲಿ ಒಳ್ಳೆಯ ಹೆಸರನ್ನು ಮಾಡಿ ಇನ್ನಷ್ಟು ಸಿನಿಮಾ ಮಾಡುವಂಥ ಆ ಯೋಗ್ಯತೆಯನ್ನು, ಯೋಗ ಭಾಗ್ಯವನ್ನು ಆ ಮಾಲಿಂಗೇಶ್ವರ ನಿಮಗೆ ಕರುಣಿಸಲಿ ಅಂತ ಹೇಳಿ ಈ ಚಿತ್ರ ಮರಳಿ ಮನಸ್ಸಾಗಿದೆ ಒಂದು ಸಿನಿಮಾ ಆದರೆ ಇನ್ನಷ್ಟು ಸಿನಿಮಾಗಳನ್ನು ಮಾಡುವಂಥ ಶಕ್ತಿ ದೇವರು ಕೊಡಲಿ ಅಂತ ನಿಮಗೆ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಎಸ್, ನಮ್ಮ ಒಟ್ಟಿಗೆ Marali Manasagide ಈ ಸಿನಿಮಾದ ಹೀರೋ, ನಮ್ಮ ತುಳುವೆ, ನಮ್ಮ ಹೀರೋ Arjun Vedantha ಉಲ್ಲೇರು. ಬ್ರೋ ನಮಸ್ತೆ, ಎಂಚೊಲ್ಲರ್?
ಹುಷಾರ್ಲೆ.
ದಾನೆ ವಾಯ್ಸ್ ಅಂತ ಡಲ್ ಉಂಟು ತರೆ ಬಲಿ.
ತಲೆ ಪಂಡ ಬ್ಲಾಕ್ ಆತುಂಡು, ಆಡಿಯನ್ಸ್ ಉಲಾಯಿ ಇಲ್ಲೆರ್, ವೆಯ್ಟ್ ಮಂತೊಲ್ಲೆ ಎಂಚಿನ. ಬಟ್ ಎಂಕೆ ಎನ್ನ ಪಿಕ್ಚರ್ ಎಂಕ್ ಮನ್ನ ಶೋಕಿ ಇಪ್ಪುಂಡು ಮಾತ. ಆಂಡ ಯಾನ್ ಈತ್ ವರ್ಷದ ಎಂಕ್ ಎಕ್ಸ್ಪೀರಿಯನ್ಸ್ಡ್ ಹೆಂಗೆ ಗೊತ್ತಾಯಿನಿ ಆಡಿಯನ್ಸ್ ಫೈನಲ್ ಮನ್ಪುನಿಂದು ಅಂಚ ವೆಯ್ಟ್ ಮಂತೊಲ್ಲೆ.
ಎಸ್, ಇನಿ ಪುತ್ತೂರುಡು ಇರ್ನ ಊರುಡು ಇರ್ನ ಸಿನಿಮಾದ ಫಸ್ಟ್ ಪ್ರೀಮಿಯರ್ ಶೋ ಅಲ್ಲ, ಪೇಯ್ಡ್ ಪ್ರೀಮಿಯರ್ ಶೋ ಹೌಸ್ಫುಲ್ ಆತನ, ಎಂಚ ಉಂಡು ಎಕ್ಸೈಟ್ಮೆಂಟ್?
ಎಕ್ಸೈಟ್ಮೆಂಟ್ ಮಸ್ತ್ ಮಲ್ಲೆಡೆ ಉಂಡು. ದಾಯೆ ಪಂಡ ಒಂಜಿ 40 ಅವರ್ಸ್ ದುಂಬೆ ಸೋಲ್ಡ್ ಔಟ್ ಆತುಂಡು. ಸೊ ಮಸ್ತ್ ಎಕ್ಸ್ಪ್ರೆಷನ್ ದೀದ್ ಅಕ್ಲ ಬೈದೆರ್, ಎಂಕ್ ಐನ್ ರೀಚ್ ಆಪೆನ ಇಜ್ಜ ಅಂದ್ ಒಂಜಿ ಟೆನ್ಷನ್ ಉಲ್ಲೆ ಯಾನ್. ಸೊ ತುಕ ವೆಯ್ಟ್ ಮಂತೋರ್ಲೆ.
ಎಸ್, ಲಾಸ್ಟ್ ಕ್ವಶನ್ಗೆ ಏನು ಬಂದಂಡ, Marali Manasagide ದಾದ ಸ್ಪೆಷಲ್ ಕೊರೊಂದುಂಡು ಜನಕ್ಲೆಗ್? ಇತ್ತದ ಕಾಲಘಟ್ಟಡ್ ಜನಕ್ಲೆಗ್ ಇತ್ತೆ special board, different board, uniqueness board ಪನ್ಪೆರ್. ದಾದ ಕೊರ್ಪರ್ 100 ರೂಪಾಯಿ ಕೊರ್ದು ಬರ್ಪುನಂಚಿನ ಆಡಿಯನ್ಸ್ಗೆ ಈ Marali Manasagide ದಾದ ಉಂಡು?
ಪ್ರೆಸೆಂಟ್ ಸಿಚುವೇಶನ್, ಪ್ರೆಸೆಂಟ್ ಸೊಸೈಟಿಡ್ ಮಾತ್ರ ಟೆಂಪ್ರರಿ ಆತುಂಡು, ಇನ್ಕ್ಲೂಡಿಂಗ್ ಲವ್, ಪ್ರೀತಿ. ಎಂಗ್ಲ ಈ ಸಿನಿಮಾಡ್ ಈ ಪ್ರೀತಿ ಪನ್ಪುನವು ನಿಜವಾದ ಜೆನ್ಯೂನ್ ಆದಿತ್ತುಂಡ ಅವು ಏತ್ ಸ್ಟ್ರಾಂಗ್ ಆದಿಪ್ಪುಂಡು ಪಂದ್ ತೋಯ್ಪದ. ಅವೇ Marali Manasagide.
ಎಸ್, ಕಾತೊಂದುಪ್ಪು ಎಂಕುಲ್ಲ.
Marali Manasagide film premiere show 100% ಕೌಟುಂಬಿಕವಾದ ಕುಲ್ಲಂಜಿನ ಫಿಲಮ್. ಇಂಟರ್ವಲ್ ಬೊಕ್ಕ ಅಲ್ಟಿಮೇಟ್ ಒಂಜಿ ಫಿಲಮ್ ಮಲ್ದಾರ್. ವಿಶೇಷವಾದ Marali Manasagide ಫೆಬ್ರವರಿ 12 12 ಬೊಕ್ಕ 100% Marali Manasagide ಬರ್ಪೆ. All the best.
ಒಂದು ಸೀರಿಯಸ್.
Bhojaraj Vamanjoor ನು ಇಂಚಲ ಒಂದು ಆ್ಯಕ್ಟಿಂಗ್ ಉಂಡು ಪನ್ಪಿನ ನೈಟ್ ತೂತ್ ಕಲ್ಪಲಿ. ಬೊಕ್ಕ ಒಂಜಿ ಪ್ರಸ್ತುತ ಕಾಲಘಟ್ಟಡ್ ಎಂಚಿನ ಉಂಡು ಆ ಸಿನಿಮಾಡ್ ಒಂದು ಕೊಡ್ತೇರೆ ಒಂಜಿ ultimate film. All the best.
Film ಸಖತ್ತಾಗಿತ್ತು. ಮುಂದೆ ಮುಂದೆ ಕ್ಯೂರಿಯಾಸಿಟಿ ಆಯ್ತಿತ್ತು. ಆಮೇಲೆ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ತುಂಬ ಚೆನ್ನಾಗಿ ಶೂಟಿಂಗ್ ಮಾಡಿದ್ರೆ. Thank you.
ಭಾರಿ ಶೋಕದ ಒಂಜಿ ಫಿಲ್ಮು. ದಯಪಂಡ ಒಂಜಿ ಭಾರತೀಯ ಚಿತ್ರರಂಗಡ್ ಇಂಚಿನ ಒಂಜಿ ಕತೆ, ನವಿರಾಯಿನ ಪ್ರೇಮ ಕತೆ, ಈ ಸಬ್ಜೆಕ್ಟ್ the ಒಂದು ಬತ್ತಿನಂಚಿನ ಫಿಲ್ಮು ಉಂದೇ ಪನೊಳಿ. ಅಂಚಾದ್ ಒಂಜಿ ಪರಿಪೂರ್ಣವಾಯಿನಂಚಿನ ಮನೋರಂಜನೆ ಕೊರ್ಪುನಂಚಿನ ಒಂಜಿ ಭಾವನಾತ್ಮಕ ಸನ್ನಿವೇಶನ ಸೃಷ್ಟಿ ಮಲ್ಪುನಂಚಿನ ಚಿತ್ರ. ಅಂಚಾದ್ ಒಂಜಿ Arjun Vedantha ಒಂಜಿ ಪರಿಪೂರ್ಣ ನಾಯಕ ನಟೆ ಆದ ನಮ್ಮ ತೋಜಿದೇರು, ಅರೆಗ್ ಅಭಿನಂದನೆ. ಅಂಚ ಇಡೀ ಚಿತ್ರತಂಡಕ್ಕೂ ಯಶಸ್ಸನ್ನು ಹಾರೈಸುವೆ. ಅಂಚನೆ 100 ದಿನ ಈ ಚಿತ್ರ ಬಲಿಪಾಡು.
ಸರ್, ಆ್ಯಕ್ಟಿಂಗ್ ಒಳ್ಳೆ ಆಗಿದೆ, ಮತ್ತು ಫೋಟೋಗ್ರಫಿ ಒಳ್ಳೆ ಉಂಟು, ಮ್ಯೂಸಿಕ್ ಒಳ್ಳೆ ಉಂಟು, ಆ್ಯಕ್ಟಿಂಗ್ ನ್ಯಾಚುರಲ್ ಆಗಿ ಬಂದಿದೆ, ಸೂಪರ್ ಆಗಿದೆ. ವಿಶೇಷ ಕತೆ ಸ್ವಲ್ಪ ಡಿಫ್ರೆಂಟ್ ಆಗಿ ಉಂಟು, ಡಿಫ್ರೆಂಟ್ ಆಗಿದೆ. ಮತ್ತು ಆ್ಯಕ್ಟಿಂಗ್ ಅಂತೂ ಸೂಪರ್. ಏನು ಮೊದಲಿಂದಲೇ ಅಭಿನಯಿಸಿಕೊಂಡು ಬರುವ ರೀತಿಯಲ್ಲೇ ಇದ್ದಾರೆ. ಸೂಪರ್ ಆಗಿದೆ ಸರ್.
ಬಾರಿ ಶೋಕ್ ಆತಂಡು. ಒಂದು different concept. Second half like ಮಸ್ತ್ ಎಮೋಷನಲ್ ಪತೊಂದು ಪೋತೆರ್. ನಮ್ಮ ಭೋಜನ ಕಾಮಿಡಿ ಮುಲ್ಪ ಲೈಕ್ ಕುಡ್ಲದ ಕನ್ನಡ ಒಂಜಿ ಟಚ್ ಬೇತೆ ಉಂಡು. And concept is like normal regular love story ಆತಂಡು. ಇದಕ್ಕೆ ಡಿಫ್ರೆಂಟ್ ಸ್ಟೋರಿ ಬಾರಿ ಎಡ್ಡೆ ಆತಂಡು. ನಮ್ಮ ಅಂಬೇಲ್ ಎಡ್ಡೆ ಆಕ್ಟ್ ಬಂದೇರು ವೇದಾಂತ್, ಯಾ Arjun Vedanth ಲೈಕ್ ಮಸ್ತ್ ಎಡ್ಡೆ ಬಂದೇರು ಮೂವಿಗೆ ನೋಡಿ.
Love story, but different love story. Marali Manasagide, ಮನಸ್ಸು ತಿರ್ಗದ ಕೂಡ ಮರಳಿ ಮನಸ್ಸು ಆವಡ ಬಂದು ಎಂಕಲ್ ಅನಿಸೊಂದಿತ್ತು. ಸೆಕೆಂಡ್ ಹಾಫ್ ಅಂತ ಮಸ್ತ್ ಹಾರ್ಟ್ ಟಚಿಂಗ್. ಒಂಜಿ ಅಮ್ಮ, ಒಂಜಿ ಬಾಳದ ಅಮ್ಮ ಬಾಳದ ಒಂಜಿ ಬಾಂಧವ್ಯ ಎಲ್ಲ ತೋಜೋಡು. Arjun Vedanth ಡಿಫ್ರೆಂಟ್ ಗೆಟ ನೆಟ್ ತೋಜುವೆರ್. ನಿರೀಕ್ಷಾ ಬೊಕ್ಕ ಮಾತೆರ್ಲ ಎಡ್ಡೆ ಆಕ್ಟ್ ಮಂತೇರು. ದಯಮಂತದ ಮಾತೆರ್ಲ ಈ ಮೂವಿನ್ ತೂಲೆ, ಸಪೋರ್ಟ್ ಮನ್ಪುಲೆ.
ತುಂಬ ಚೆನ್ನಾಗಿತ್ತು ಸರ್. ಒಂದು ಪರಿಶುದ್ಧವಾದ ಪ್ರೀತಿ ಅಂದರೆ ಹೇಗಿರ್ತದೆ ಅಂತ ಅಷ್ಟು ಚೆನ್ನಾಗಿ ಚಿತ್ರದಲ್ಲಿ ತೋರಿಸಿದ್ದಾರೆ.
ಒಂಜಿ ಮನೋಜ್ಗೆ ಒಂಜಿ ಮಲ್ಲ ಬ್ರೇಕ್ ಅಂದೆ ಪನೋಡು ಫಸ್ಟ್ ಆಫ್ ಆಲ್. ಬೊಕ ಪುತ್ತೂರುಡು ಫಸ್ಟ್ ಅರ್ನಾತ್ ಒಂಜಿ ಊರುಡೆ ಮಲ್ಪುನ ಬಾರಿ ಖುಷಿ.
ಇದು Kannada Cinema ಆದ್ರಿಂದ ಕನ್ನಡದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದು ಡಿಫ್ರೆಂಟ್ ಕಲರ್ಫುಲ್ ಫಿಲ್ಮ್ ಇದು. ಏನೆಲ್ಲ ಬೇಕು ಇಡಬೇಕು, ಒಂದು ಸಾಂಗ್ ಆಗಲಿ, ಅದಕ್ಕೆ ಸರಿಯಾಗಿ ಫೈಟ್ಸ್ಗಳು ಅಥವಾ ಒಂದು ದೊಡ್ಡ ಸೀಕ್ವೆನ್ಸನ್ನು ಹೇಳುವಂಥ ಒಂದು ಲವ್, ಅದರ ಮೂಲಕ ಏನೆಲ್ಲ ಹೇಳಬೇಕು ಅಂತ ಪ್ರಯತ್ನ ಪಟ್ಟಿರೋದು. ಟೋಟಲ್ ಒಂದು ಫಿಲ್ಮಲ್ಲಿ ವರ್ಣರಂಜಿತವಾಗಿರತಕ್ಕಂಥ ದೃಶ್ಯವನ್ನು ಕಟ್ಟಿಕೊಳ್ತಾ ಬದುಕಲ್ಲೂ ವರ್ಣರಂಜಿತ ಬದುಕು ಇಟ್ಕೊಂಡು ಅದರ ಮಧ್ಯೆ ಏನೋ ಒಂದು ಅಲ್ಲಿ ಏನೋ ರೀಚ್ ಆಗಬೇಕು ಅಂತ ಎಂಬ ನಿಟ್ಟಲ್ಲಿ ಸಿನಿಮಾ ಹೋಗ್ತಿದೆ. Concept very super. ಇಲ್ಲಿ ಕಳ್ಕೊಳ್ಳೋದು ಮತ್ತು ಉಳಿಸೋದು, ನಾವಿಲ್ಲಿ ಉಳಿಸ್ಬೇಕಾಗಿರೋದು ಸಿನಿಮಾನ. ಪ್ರೊಡ್ಯೂಸರ್, ಡೈರೆಕ್ಟರ್ಸ್ ಆ್ಯಂಡ್ ಇಡೀ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆಗಿದ್ದಿದ್ದಾಗ ನಾವು ಉಳಿಸೋ ಕೆಲಸ ಮಾಡಬೇಕಾಗಿದೆ. ಅದರಲ್ಲೂ ಪುತ್ತೂರು ಜನತೆ ಆರಂಭದಲ್ಲೇ ಇಲ್ಲಿನ ಹೀರೋ ಆಗಿದ್ದರಿಂದ ಅದನ್ನು ಮೊದಲ ಪ್ರಯತ್ನ ಮಾಡ್ಕೋಬೇಕು. ಮತ್ತು ಇಡೀ ಮಂಗಳೂರಾಗಲಿ, ಇಡೀ ಆಲ್ ಓವರ್ ಕರ್ನಾಟಕ ಜನತೆ ಉಳಿಸೋ ಪ್ರಯತ್ನ ಮಾಡಬೇಕು. ಹಾಗೆಯೇ ಇದನ್ನು ಫಿಲ್ಮನ್ನು ನೋಡದೆ ಮಿಸ್ ಮಾಡೋ, ಕಳ್ಕೊಳ್ಳೋ ಪ್ರಯತ್ನ ಪ್ರವೃತ್ತಿ ಬೇಡ ಅಂತ ತಿಳ್ಕೊಳ್ತಿದ್ದೇನೆ. ಎಲ್ಲರನ್ನ ಸಪೋರ್ಟ್ ಮಾಡ್ಲಿಕ್ಕಾಗಲಿ ಅಂತ. ಅದರಿಂದ ಮನೋಜ್ಗೆ ಮತ್ತು ಹೋಲ್ ಟೀಮ್, ಡೈರೆಕ್ಟರ್, ಪ್ರೊಡ್ಯೂಸರ್ ಎಲ್ಲರೂ ಕೂಡ ಇದರಿಂದ ಇನ್ನೊಂದು ಯಾವುದೋ ಒಂದು ಹೊಸ ಸಾಧನೆಗೆ ಮುಂದಾಗಲಿಕ್ಕೆ ಪ್ರಯತ್ನ ಸಿಗಲಿ ಅಂತ. Thank you.
ಬಾರಿ ಒಂಜಿ ಇಮೋಷನಲ್ ಮೂವಿ, ಎಡ್ಡೆ ಸ್ಟೋರಿ ಲೈನ್ ಎಡ್ಡೆ ಇತ್ತಂಡಿ. ಬೊಕ್ಕ acting as usual, Arjun acting ಎಂಕ್ಲೆ ಗೊತ್ತಿತ್ತೇನೆ, very good acting. Story line ಎಡ್ಡೆ ಸ್ಟೋರಿ ಲೈನ್, ಬೊಕ್ಕ ಕ್ಲೈಮ್ಯಾಕ್ಸ್ ಎಡ್ಡೆ ಇತ್ತಂಡೆ. Some kind of a happy ending with a emotion.
Sir, ಮೂರು ಭಾರಿ ಚೆನ್ನಾಗಿತ್ತು. ಒಳ್ಳೆ ಮ್ಯೂಸಿಕ್ ಚೆನ್ನಾಗಿದೆ, ಸಾಂಗ್ಸ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ. ತಮ್ಮ ಪ್ರಯತ್ನ, ಪ್ರಥಮ ಪ್ರಯತ್ನದಲ್ಲೇ ನಾಗರಾಜ್ ಶಂಕರ್ ಅವರು ಒಳ್ಳೆ ಮೂವಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಡೈರೆಕ್ಟರ್ಗಳಿಗೆ ಮತ್ತು ಪ್ರೊಡ್ಯೂಸರ್ಗಳಿಗೆ ಧನ್ಯವಾದಗಳು. ಇಂಥ ಮೂವಿಯನ್ನು ಪ್ರೋತ್ಸಾಹಿಸಿ. ಕನ್ನಡದಲ್ಲಿ 100 days guarantee.
Beautiful movie, ಒಳ್ಳೆ ಮಲಯಾಳಿ ಸ್ಟೈಲಲ್ಲಿ ಬಂದಿದೆ, ನೆಕ್ಸ್ಟ್ ಲೆವೆಲಲ್ಲಿದೆ, ಒಳ್ಳೆ ಫ್ಯೂಚರ್ ಇರುವಂಥ ಮೂವಿ.
ಸ್ಟೋರಿ
ಎಲ್ಲ ಟೋಟಲಿ ಎಲ್ಲ ಒಳ್ಳೆಯದು ಉಂಟು.
ಬಾರಿ ಇಷ್ಟ ಎಂಕೈಟ್ ಆ ಮೂವಿದ ಕಾನ್ಸೆಪ್ಟ್ ಇಷ್ಟ ಆಂಡ್. ಒಂಜಿ ಯುನೀಕ್ ಕಾನ್ಸೆಪ್ಟ್ ಬೇರೆ ಈತ ಮೂವಿ ತೂದು ನಾನ ಉಂದೊಂಜಿ ಸಬ್ಜೆಕ್ಟ್ ಒಂಜಿ ಬೇತೆ ಡಿಫ್ರೆಂಟ್ ಇತ್ತು, ಸೂಪರ್.
ಸೂಪರ್ ಆಗಿತ್ತು ಸ್ಟೋರಿ ಮತ್ತು ನಮ್ಮ ಹೀರೋ ಆ್ಯಕ್ಟಿಂಗ್ ಟಾಪ್ ಆಗಿದೆ.
ತುಂಬ ಚೆನ್ನಾಗಿತ್ತು ಮತ್ತು ಅದರಲ್ಲಿ ಟ್ರೂ ಲವ್ ಮೀನಿಂಗ್, ಕಾಯುವುದು ಕಾಯುವ ಸೂಪರ್ ಸೂಪರ್ ಇತ್ತು. ಎಂಕ್ ಸ್ಪೆಷಲ್ ಆದಿದ್ದು ನನ್ನ ಕ್ಯಾಮರಾಸ್ ಬೊಕ್ಕ ಆಕ್ಟಿಂಗ್ ನ್ಯಾಚುರಲ್ ಅದೇ ಮಾತು.
Natural acting, camera work, background music, songs, climax super. ಅದನ್ನು super different story.
Super movie. Intro ಆದ ಬೊಕ್ಕ ಪಿಕ್ಚರ್ ಎಂಚ ಚೇಂಜ್ ಆತನ ಗೊತ್ತಿಜಿ. ಲಾಸ್ಟ್ the scene ಮುಲ್ತ ಮುಲ್ತ ಸಾಕಂಡ್. ಸೂಪರ್ ಹೀರೋ ಹೀರೋನಕ್ಲ ಪೂರ ಆಕ್ಟಿಂಗ್ ಸೂಪರ್, ಪದ್ಯ ಎಲ್ಲ ಸೂಪರ್. ಪಿಕ್ಚರ್ ನನರ ತೂಯರೆಗ್ ಪೂರ ಬರ್ಪ.
ಉಂದು ಒಂಜಿ ನಮ್ಮ ಅನ್ಎಕ್ಸ್ಪೆಕ್ಟೆಡ್, ನಮ್ಮ ಏರ್ಲ ಎಣ್ಣೆ ಅಂಚಿನ ಸ್ಟೋರಿ ಉಂಡು ಈ ಮೂವಿಡ್. ಏತೋ ಸ್ಟೋರಿ ಬೈದನಿ ಒಂಜಿ first half, second half story. ಒಂದು ಫಸ್ಟ್ ಹಾಫ್ ಒಂಜಿ ಡಿಫ್ರೆಂಟ್ ಆಂಡ್ಲ ಸೆಕೆಂಡ್ ಹಾಫ್ ಐದು ಡಿಫ್ರೆಂಟ್ ಆಯಿನ ಮೂವಿ.
ಬೊಕ ಜನಕುಲು ತೂಪಿನಂಚಿನ ಮೂವಿ, ಇತ್ತೆದ ಜನರೇಷನ್ ತೂವೊಡಾಯಿನಂಚಿನ ಮೈನ್ ಮೂವಿ. ದಾಂಡ ನನಂಚಿನ ಮಾತ ಸೊರಗೇಟೆಡ್ ಮೂವಿ ಮದರ್ ನಕ್ಲ ಮಾತ ಒಂಜಿ ಸೀನ್ ಉಂಡ ಏತೋ ಜನ ನೆಟ್ ಬೇನೆ ತಿಂದಿಪ್ಪೇರು. ನೆಟ್ ಪಾಪ ನೆಟ್ ಲಾಸ್ಟ್ ಫೈನಲಿ ಹೀರೋಯಿನ್ಗೆ ಐಟ್ ಒಂಜಿ ಫಲ ತಿಕ್ಕೊಂಡು. ಓಕೆ, ಮಾತೆರ್ಲ ಬಲೆ 17 ತಾರೀಕು ಸಪೋರ್ಟ್ ಮನ್ಪುಲೆ. All the best Arjun Vedantha.
Sir, super movie. Kannada ಪಾತೆರ್ಗ super movie. ಈ ಮೂವಿ ಎಸ್ಪೆಷಲಿ Marali Manasagide Movie ಫೆಬ್ರವರಿ 12ನೇ ತಾರೀಕು ರಿಲೀಸ್ ಆಗ್ತಾಯಿದೆ ಎಲ್ಲ ಥಿಯೇಟ್ರ್ಗಳಲ್ಲಿ. ಇದರಲ್ಲಿ ನಮ್ಮ Arjun Vedanth, ಅವರ ಓಲ್ಡ್ ಹೆಸರು ಮನೋಜ್ ಅಂತ, Arjun Vedanth one of the best actor, ಒಂದು ಭರವಸೆಯ ನಟ. ಫ್ಯೂಚರಲ್ಲಿ ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಭರವಸೆಯ ನಟ ಆಗ್ಬೋದು ಅಂತ ಅನ್ಕೋತೀನಿ. ಇದರಲ್ಲಿ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಜೊತೆಗೆ ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಎಲ್ಲ ಹೊಸಬ್ರ ಪ್ರಯತ್ನ ಅಂತ ಗೊತ್ತಾಗೋದೇ ಇಲ್ಲ. ನಾವು ಹಣ ಏನು ಕೊಟ್ಟಿದ್ದೀವಿ, 100% ಪೈಸಾ ವಸೂಲ್. ನಾನೇನು ಕಾಲೇಜ್ ಸ್ಟೂಡೆಂಟ್ಗಳಿಗೆ ಟ್ರೂ ಲವ್ ಯಾರೆಲ್ಲ ಮಾಡ್ತಾರ ಅವರಿಗೆ ಹೇಳೋದಿಷ್ಟೇ, ಈ ಮೂವಿನ ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡ ಬೆಳೆಸಿ, ತುಳು ಉಳಿಸಿ.
ಮೂವಿ ಸೂಪರ್ ಆಗಿದೆ. ಯಾವುದೇ ಕನ್ನಡ ಹೀರೋಗಳಿಗೆ ಅದು ಕಡಿಮೆ ಇಲ್ಲ, ಅಷ್ಟು ಒಳ್ಳೆ ಆ್ಯಕ್ಟಿಂಗ್ ಮತ್ತು ಸೂಪರ್ ಆಗಿದೆ ಹೀರೋ ಅದು. ಮತ್ತೊಂದು ಖುಷಿ ಆದ ಅಂತಂದರೆ, ಇದು ಇಂಥ ಸ್ಟೋರಿ ನಾನು ನೋಡಲಿಲ್ಲ, ಇದು ಒಂದು ಫಸ್ಟ್ ಟೈಮ್ ಅಲ್ಲ, ಸೂಪರ್ ಆಗಿದೆ. ಎಲ್ಲರೂ ಸಪೋರ್ಟ್ ಮಾಡಿ, ಫಿಲ್ಮ್ ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ.
ಸೂಪರ್ ಅದು ನೆಟ್ಟ ಅದನ್ನೇ ನಮ್ಮ ಚಿತ್ರ ಮರಳಿ ಮನಸ್ಸಿದೆ 100 ಡೇಸ್ ಬಲಿ ಎಟ್ಟೆ.
ಸಿನಿಮಾ ಅಂತೂ ಸ್ಲೋಲಿ ಸ್ಟಾರ್ಟ್ ಆದ ನಿಕ್ಲೆ ನಾವು ಪನೊಲಿ. ದಯಮಂಡ ಮನೋಜ್ ಇಂಕೊಂಜಿ 10-15 ವರ್ಷ ಇಂಚಿ ರಂಗಭೂಮಿ, ಕನ್ನಡ ರಂಗಭೂಮಿ, ತುಳು ರಂಗಭೂಮಿ ಒಟ್ಟಿಗೆ ಎಂಕ್ಲು ವರ್ಕ್ ಮಲ್ತನಕ್ಲು, ಸ್ಟ್ರೀಟ್ ಪ್ಲೇಟ್ ವರ್ಕ್ ಮಲ್ತನಕ್ಲು, ಬೇಸ್ ಗ್ರೌಂಡ್ ಲೆವೆಲ್ ವರ್ಕ್ ಮಲ್ತದ ಇಡೆ ಮುಟ್ಟ ಇತ್ತ ತಮಿಳು, ತೆಲುಗು, ಕನ್ನಡ ಮಾತಾದ ಕೂಡ ಒಂಜಿ ಸೆಕೆಂಡ್ ಇನ್ನಿಂಗ್ಸ್ ಪನೊಲಿ. ಮನೋಜನ ಪರ್ಫಾರ್ಮೆನ್ಸ್ ಅಲ್ಟಿಮೇಟ್ ಆದಿತ್ತಂಡು. ಅಂಚನೆ ಪ್ರತಿಯೊರಿನ ಕ್ಯಾರೆಕ್ಟರ್, ನಮ್ಮ ಫ್ರೆಂಡ್ ಮನೋಜನ್ ಮಾತ್ರ ಪಂಡ್ರೆ ಆಪುಜಿ. ಇವನ್ Niriksha Shetty ಅವಾರ್ಡ್, ಮೋಸ್ಟ್ಲಿ ಶ್ರುತಿ ಅರ್ನ ಸ್ಮೃತಿ ಅವಾರ್ಡ್, ಪ್ರತಿಯೊರಿನ ಕ್ಯಾರೆಕ್ಟರ್ ಅತನ Bhojaraj Vamanjoor ಪಂಡ್ರೆಜ್ಜಿ ದಯವ ನಮ್ಮ ಊರ್ದಾರೆ, ಅರ್ನ ಪರ್ಫಾರ್ಮೆನ್ಸ್ ಅವಾರ್ಡ್ ಅತನ ಸ್ಕ್ರೀನ್ ಪ್ಲೇ ಅವಾರ್ಡ್, ಮ್ಯೂಸಿಕ್ ಅವಾರ್ಡ್ ಬೊಕೊಂಜಿ ವ್ಯಾಲ್ಯೂ ಉಂಡು ಸಿನಿಮಾಡ್. ದಾಯ ಪಂಡ ನಿಕ್ಲು ದಾಯ ಥಿಯೇಟ್ರಿಗೆ ಬರೋಡು ಪಂಡ ನೆಟ್ ಒಂಜಿ ವ್ಯಾಲ್ಯೂ ಉಂಡು. ನಿಕ್ಲು ಜೋಕ್ಲು ಸಮೇತ, ನಿಕ್ಲು ಕುಟುಂಬ ಸಮೇತ ಬತ್ತದ ಈ ಥಿಯೇಟ್ರಿಗೆ ಬತ್ತ ಸಿನಿಮಾ ತೋಲಿ. ಸೊ ದಯದಿದ್ದು ಏರ್ಲ ಮಿಸ್ ಮಲ್ಪೊಚ್ಚಿ. ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ನಿಕ್ಲೆ ಒಂಜಿ ಒಂಜಿ ಎಂಗೇಜ್ ಮಲ್ಪು ಮೂವಿ. ದಯದಿದ್ದು ಮಾತಾಡೋ ರಿಕ್ವೆಸ್ಟ್, ಮಾತಿರ್ಲ ಟಿಕೆಟ್ ಇನಿಯೇ ಬುಕ್ ಮಲ್ಪಲೆ, ಥಿಯೇಟ್ರ್ ಬೋದು ಸಿನಿಮಾ ತೋಲಿ ರಿಕ್ವೆಸ್ಟ್ ಮಾತನಾಡಿ.
ಎಸ್, Marali Manasagide ಸಿನಿಮಾದ ನಿರ್ದೇಶಕರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ, ಹೇಗಿದ್ದೀರಿ?
ಸೂಪರ್ ಹೋಗಿದ್ದೀನಿ, because ಆ ರೆಸ್ಪಾನ್ಸ್ ನೋಡಿದ ಮೇಲೆ ಒಂಥರ 100 ಆನೆ ಬಲ ಬಂದಿದೆ <laughs> ಅಷ್ಟು ಹೇಳುವಲ್ಲ.
ಎಸ್, ಈಗ ನಿಮ್ಮ ನಿರ್ದೇಶನದ ಸಿನಿಮಾ, ನಿಮ್ಮ ಹೀರೋ ಯಾವ ಊರಿನಲ್ಲಿ ಹುಟ್ಟಿದ್ದಾರೆ, ಆ ಊರಿನಲ್ಲಿ ಮೊದಲ ಪೇಯ್ಡ್ ಒಂದು ಪ್ರೀಮಿಯರ್ ಶೋ ಆಗಿರುವಂಥದ್ದು, ಹೌಸ್ಫುಲ್ ಆಗಿದೆ. ಜನರ ಅಭಿಪ್ರಾಯ ಬಂತು, ಏನು ಪಾಸಿಟಿವ್ ಏನು ಹೇಳಿದ್ರು, ಏನು ಚೇಂಜಸ್ ಹೇಳಿದ್ರು, ಯಾವ ಥರ ರೆಸ್ಪಾನ್ಸ್ ಬಂತು?
ಸರ್, ನನಗೆ ಒಂದು ಪ್ಲಸ್ ಯಾವಾಗಾಯಿತು ಅಂದರೆ, ನಾನು ಟೆಕ್ನಿಕಲ್ ರಿವ್ಯೂ ಇದು ಶೋ ಇಟ್ಟಾಗ ಅಲ್ಲೆಲ್ಲರೂ ಪಾಸಿಟಿವ್ ಹೇಳಿದರು. ಸೊ ಯಾಕಂದರೆ ಟೆಕ್ನಿಕಲ್ ಟೀಮ್ ಹೇಳಬೇಕಿತ್ತು, ಅಲ್ಲೇನೂ ಹೇಳಿಲ್ಲ. ನೆಕ್ಸ್ಟು ಸೆನ್ಸರ್ ಅವ್ರು ನೋಡಿದ್ರು, ಅವರು ನೋಡಿ ಇಷ್ಟೇ ಹೇಳಿದ್ದು, ಸೂಪರ್ ಮೂವಿ ಸರ್, ಈ ಥರ ಸ್ಟೋರಿ ಲೈನ್ ಬಂದಿಲ್ಲ ಅಂದರು. ಇರಲಿ ಬಿಡು ಅಂತ ಇದ್ದೆ. ಬಟ್ ಇವತ್ತು ಆಡಿಯನ್ಸ್ ಎದ್ದು ನಿಂತು ಚಪ್ಪಾಳೆ ಹಾಕಿ ಅವ್ರು ಬಂದು ತಪ್ಕೊಂಡು ಅವ್ರ ಮಾತುಗಳು ಹೇಳಿದಾಗ ರಿಯಲಿ ಸರ್ ಅಷ್ಟೇ ಸರ್, 3.5 ವರ್ಷ ಶ್ರಮ ಹಾಕಿದ್ದು ಇದು ಒಂದಕ್ಕೆ ಸರ್. ಯಾಕಂದರೆ ಆ ಹಿಂದ್ಗಡೆ ಕಷ್ಟ ಎಲ್ಲ ಮರ್ತೋಗ್ಬಿಡ್ತು. ಅದೇನಂತಾರಲ್ಲ, ಮಂಜು ಎಲ್ಲ ಕರಗಿ ನೀರಾಗತ್ತಂತ. ನಮ್ಮ ಶ್ರಮ ಏನಿಲ್ಲ ಸರ್, ಅವ್ರು ಹೇಳಿದ್ದು ಮಾತೇ ನಮಗೆ ಇವತ್ತು ಸಕ್ಸಸ್.
ಮತ್ತು ಇನ್ನು ಥಿಯೇಟ್ರಲ್ಲಿ ರಿಲೀಸ್ ಆದಮೇಲೆ ಮತ್ತೆ ಆಡಿಯನ್ಸ್ ಕೊಡೋ ಸಕ್ಸಸ್ ಎರಡನೇ ಸಕ್ಸಸ್ ಅದೇ.
ಇವತ್ತು ಪ್ರೀಮಿಯರ್ ಶೋ ಆಗಿದೆ, ನಾಳೆ ಉಡುಪಿಯಲ್ಲಿದೆ, ನೆಕ್ಸ್ಟ್ ಕರ್ನಾಟಕದಲ್ಲಿ ಬಿಡುಗಡೆ ಕೂಡ ಆಗಲಿಕ್ಕಿದೆ. ವೀಕ್ಷಕರಿಗೆ ನಿಮ್ಮ ಕಿವಿ ಮಾತು ಏನಾದರೂ ಒಂದು ರಿಕ್ವೆಸ್ಟ್ ಮಾಡೋದಾದರೆ?
ಸರ್, ನಾನು ಒಂದು ಹೇಳ್ತೀನಿ, ಅತ್ಯುತ್ತಮ ಕನ್ನಡ ಚಿತ್ರಗಳನ್ನು ಬೆಂಬಲಿಸಿ. ಯಾಕಂದರೆ ಇವತ್ತು ಕನ್ನಡದಲ್ಲಿ ಒಂದು ಸುಮಾರು ಮಾತುಗಳಿದೆ, ಒಳ್ಳೆ ಸ್ಟೋರಿ ಲೈನ್ ಬರ್ತಾ ಇಲ್ಲ ಅಂತ. ಇದು ಖಂಡಿತ ಒಂದು ಅತ್ಯುತ್ತಮವಾದ ಫ್ರೆಶ್ ಕಥೆ ಇರುವ ಚಿತ್ರ. ಯಾಕಂದರೆ ಈ ಥರ ಸ್ಟೋರಿ ಲೈನ್ ಬಂದಿಲ್ಲ ಅಂತಲೇ ಆಡಿಯನ್ಸ್ ಹೇಳಿದ್ರು. ಯಾಕಂದ್ರೆ ನಾನು ಒಬ್ಬ ನಿರ್ದೇಶಕರಾಗಿ ಹೇಳ್ತಿಲ್ಲ, ಆಡಿಯನ್ಸ್ ಮಾತು ಹೇಳ್ತಾ ಇದ್ದೀನಿ, ನೀವು ನೋಡಿದ್ರೆ. ಸೊ ಇದು ಹೊಸತನದ ಚಿತ್ರ, ನೆಕ್ಸ್ಟ್ ಜನ್ರೇಷನ್ ಚಿತ್ರ. ನೀವು ನೋಡಿ, ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯನ ನಮ್ಮ ತಂಡ ಕೇಳಿ, ಕರ್ನಾಟಕ ಜನತೆಗೆ ಹೇಳಿ, ವರ್ಲ್ಡ್ ವೈಡ್ ಸೌಂಡ್ ಮಾಡಿ ಅಂತ ಹೇಳುವಲ್ಲ ಸರ್ ನಾನು. Thank you sir, ನಿಮ್ಮ ಪ್ರೀತಿ ಬೆಂಬಲ ಹೀಗೆ ಇರಲಿ ನಮ್ಮ ತಂಡದ ಮೇಲೆ. Thank you, thank you, thank you.
S, ನಮ್ಮ ಒಟ್ಟಿಗೆ ಇತ್ತೆ Marali Manasagide ಸಿನಿಮಾದ ನಿರ್ಮಾಪಕರನ್ನ ಕುಲ್ಲೇರು ಸರ್. ಮೊದಲನೇದಾಗಿ ಇಬ್ಬರಿಗೂ ನಮಸ್ಕಾರ, ಪುತ್ತೂರಿಗೆ ಸ್ವಾಗತ.
ಧನ್ಯವಾದಗಳು.
ಧನ್ಯವಾದ ಎಲ್ರಿಗೂ, ಪುತ್ತೂರಿನ ಜನತೆಗೆ ಧನ್ಯವಾದಗಳು.
ಸರ್, ಇವತ್ತು ವಿಶೇಷವಾಗಿ ನಿಮ್ಮ ನಿರ್ಮಾಣದ ಸಿನಿಮಾ Marali Manasagide ಪ್ರಪ್ರಥಮ ಪೇಯ್ಡ್ ಪ್ರೀಮಿಯರ್ ಶೋ ಪುತ್ತೂರಿನಲ್ಲಿ ಆಯಿತು. ಒಳ್ಳೆ ರೆಸ್ಪಾನ್ಸ್, ಜನರು ಒಂದಷ್ಟು ಜನರು ಹತ್ಕೊಂಡು ಹೋದರು, ಕೆಲವರಿಗೆ ಮನಸ್ಸಿಗೆ ಟಚ್ ಆಗಿದೆ, ಕೆಲವರು ಇಂಥ ಕಂಟೆಂಟ್ ಸ್ಕ್ರೀನ್ ಪ್ಲೇ ನೋಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏನು ಹೇಳ್ತೀರಿ ಈ ಒಂದು ಶ್ರಮಕ್ಕೆ ಸಿಕ್ಕಂಥ ಪ್ರತಿಫಲಕ್ಕೆ?
ಅದು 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 ಖುಷಿ ಆಗುತ್ತೆ, ಹೇಳಲಿಕ್ಕೆ ಏನೋ ಪದಗಳಿಲ್ಲ ನಮಗೆ. ಫಸ್ಟ್ ಅದೇ ಜನರ ರಿಯಾಕ್ಷನ್ ಹೇಗಿರುತ್ತೆ ಅಂತ ಬೇಕಿತ್ತು, ಅದು ಸಿಕ್ಕಿದೆ. ಯಾಕೆಂದರೆ ನಮಗಿನ್ನು ಚಿತ್ರ ಇದು 12ನೇ ತಾರೀಕು ಫೆಬ್ರವರಿ 12 ರಿಲೀಸ್ ಆಗುತ್ತೆ. ಆವಾಗ ನಮಗೆ ಅದರ ಇದು ಒಂದು ಇದು ಇದಿರಬಾರ್ದು. ಈಗಲೇ ನಮಗೆ ಅದರದ್ದು ಒಂದು ಫೀಡ್ಬ್ಯಾಕ್ ಗೊತ್ತಿದ್ದರೆ ನಮಗೆ ಗ್ಯಾರಂಟಿ ಜನರು ಗೆಲ್ಲಿಸ್ತಾರೆ ಅಂತ ಗೊತ್ತಾಗುತ್ತೆ. ಸೊ ಅದೊಂದು ನಮಗೆ ಬೇಕಿತ್ತು ಅನುಭವ ಆಗಿದೆ. ಈ ಪ್ರಯತ್ನಕ್ಕೆ ಒಂದು ಪ್ರೇಕ್ಷಕರು ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಮುಂದೆನೂ ಅದನ್ನು ಚಿತ್ರ ಗೆಲ್ಲಿಸ್ತಾರೆ ಅಂತ ನನ್ನ ನಂಬಿಕೆ ಇದೆ.
ಸೊ ಪೇಯ್ಡ್ ಪ್ರೀಮಿಯರ್ ಶೋಗೆ ಜನನೇ ಬುಕ್ ಮೈ ಶೋಲಿ ಟಿಕೆಟ್ ಟಿಕ್ ತಗೊಂಡು ಹೌಸ್ಫುಲ್ ಆಗಿರುವಂಥದ್ದು, ಈ ರಿಯಾಕ್ಷನ್ ಏನು ಹೇಳ್ತೀರಾ
ಸರ್? ನಾನು ಆ್ಯಕ್ಚುಲಿ ನಮ್ಮ ಟೀಮಲ್ಲಿ ನಾವು ಮೊದಲಿಂದ ಮಾತಾಡ್ತಾ ಬಂದ್ವಿ, ನಾವು ಯಾವುದೇ ಕಾರಣಕ್ಕೂ ನಾವು ಫ್ರೀಯಾಗಿ ಟಿಕೆಟ್ನ ಕೊಟ್ಟು ಸಿನಿಮಾಕ್ಕೆ ನಾವು ಜನ ತರಬಾರ್ದು ಅಂತ ಡಿಸೈಡ್ ಮಾಡಿದ್ವಿ ಮುಂಚೆನೇ. ಸೊ ಹಂಗಾಗಿ ನಾವು ಮೊದಲು 3 ವರ್ಷದ ಹಿಂದೆನೇ ನಮ್ಮದೊಂದು ಕನಸು ಏನಿತ್ತು ಅಂತೇಳಿದ್ರೆ, ಕೊಟ್ಟರೆ ಒಳ್ಳೆ ಸಿನಿಮಾನ ಕೊಡಬೇಕು. ಆ ಸಿನಿಮಾ ಹೆಂಗೆ ಅಂತೇಳಿದ್ರೆ ಜನಗಳು ಮಾತಾಡಬೇಕು, ಆ ಜನಗಳಿಂದ ಅದು ಪಬ್ಲಿಸಿಟಿ ಆಗಿ ಅದು ಅದೇ ಹೊರದೇಶಕ್ಕೂ ಹೋಗ್ಬೇಕು ಅನ್ನೋದು ನಮ್ಮ ಭಾಳ ನಮ್ಮ ಡ್ರೀಮ್ ಇತ್ತು. ಆ್ಯಕ್ಚುಲಿ ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ದೆ, ಹೊಡೆದ್ರೆ ಆನೆನೇ ಹೊಡಿಬೇಕು ಅಂತೇಳಿ. ಸೊ ನಂದು ಯಾವಾಗಲೂ ಆ ಥರ ಕಾನ್ಸೆಪ್ಟು. ಸೊ ಹಂಗಾಗಿ ಆನೆ ಹೊಡಿಬೇಕು ಅಂದಾಗ ಅಷ್ಟು ಎಫರ್ಟ್ಸ್ ಇರುತ್ತೆ ಆ್ಯಕ್ಚುಲಿ, ಸುಮ್ಮನೆ ಸುಮ್ಮನೆ ಆನೆ ಹೊಡಿಯೋಕ್ಕಾಗಲ್ಲ. So from the beginning of ನಮ್ಮ ಮುಹೂರ್ತ ಏನು ಮಾಡಿದ್ವಿ, ಅಲ್ಲಿಂದ ಕೂಡ 3 ವರ್ಷದ ಜರ್ನಿ ಇದು. ಒಂದು ಟೀಮ್ಸ್ ಎಲ್ಲ ನಮ್ಮ ಒಂದು ಏನು ತಂಡ ಇದೆಲ್ಲ ಒಂದು 5 ಜನದ ಟೀಮ್ ಇದು. ಸೊ ಎಲ್ಲರೂ ಒಂದೊಂದು ವಿಭಾಗದಲ್ಲಿ ನಾವು ವರ್ಕ್ನ ಡಿವೈಡ್ ಮಾಡ್ಕೊಂಡು ಮಾಡ್ತಾ ಬಂದ್ವಿ. That's a team efforts ಇದು. ಸೊ ಎಲ್ರಿಗೂ ಒಂದು ಉಚಿತ ಆ್ಯಕ್ಚುಲಿ ಅಂದರೆ ಏನೋ ಒಂದು ಇಂಡಸ್ಟ್ರಿಗೆ ಒಂದು ಒಳ್ಳೆ ಕೆಲಸ ಮಾಡಬೇಕು, ಅಷ್ಟು ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ. ಸೊ ಡೈರೆಕ್ಟ್ರಿಗೆ ಒಂದು ಒಳ್ಳೆ ಸಿನಿಮಾ ಡೈರೆಕ್ಟ್ ಮಾಡಬೇಕು ಅಂತ. ಸೊ ಇವರು ಒಂದು ಬರಹಗಾರರಾಗಿ, ಆಮೇಲೆ ಅಸೋಸಿಯೇಟ್ ಡೈರೆಕ್ಟ್ರಾಗಿ, ಆಮೇಲೆ ಅವ್ರು ನಿರ್ಮಾಪಕರಾಗಿ ಅವರಿಗೊಂದು ಒಳ್ಳೆ ಟೆಕ್ನಿಕಲಿ ಗುಡ್ ಸಿನಿಮಾ ಕೊಡಬೇಕಂತಾಯಿತು. ಸೊ ನಾನೊಬ್ಬ ನಿರ್ಮಾಪಕನಾಗಿ ಈ ಸಿನಿಮಾದಲ್ಲಿ ಪ್ಲಸ್ ಮಾರ್ಕೆಟಿಂಗ್, ಪ್ರಮೋಷನ್ ಮತ್ತು ಬಿಸ್ನೆಸ್ನ ನೋಡೋನಾಗಿ ನಾನೇನು ನೋಡ್ತಾ ಇದ್ದೆ, ಸಿನಿಮಾನ ನಾನು ಬರೀ ಪ್ರಮೋಟ್ ಮಾಡೋದು ಅಷ್ಟೇ ನನ್ನ ಕೆಲಸ, ಬಿಸ್ನೆಸ್ ಆಗಬೇಕು. ಸೊ ಹೆಂಗೆ ಅಂದರೆ ಜನಗಳಿಗೆ ರೀಚ್ ಮಾಡಬೇಕು. ಸೊ ಆ ಒಂದು ಉದ್ದೇಶ ಹಿಡ್ಕೊಂಡು ನಾನು ಅದನ್ನು ತುಂಬ ಸೀರಿಯಸ್ ಆಗಿ ತೊಗೊಂಡು ನಾನು ರೀಚ್ ಮಾಡಿಸೋದು ಇದರಲ್ಲಿ ನಾನು ಹೋದೆ. ಇವತ್ತು ಖುಷಿ ಇದೆ, ಮೊಟ್ಟ ಮೊದಲನೇ ಶೋ ಪುತ್ತೂರಿಂದ ಪ್ರಾರಂಭ ಆಗಿದೆ. ಅದು ನಿಮ್ಮ ಮಾಲಿಂಗೇಶ್ವರ ಪುತ್ತೂರು. ನಾನು ಮೊಟ್ಟ ಮೊದಲನೇ ಬಾರಿಗೆ ಪುತ್ತೂರಿಗೆ ನಾನು ಬಂದಿರೋದು, ದೇವರ ಆಶೀರ್ವಾದ ಪಡೆದಿದ್ದು. ನನಗೆ ತುಂಬಾ ಖುಷಿ ಆಯಿತು. ಏನೋ ಒಂದು ಪಾಸಿಟಿವ್, ಅದೇ ಸಿನಿಮಾ ಬಿಗಿನಿಂಗಿಂದ ಪಾಸಿಟಿವ್ ಇತ್ತು, ಬಟ್ ಇವತ್ತು ಇನ್ನೊಂದು ಬೂಸ್ಟಪ್ ಆಯಿತು. ಸೊ ಒಳ್ಳೆ ಜನಗಳು. ಆಮೇಲೆ ಹೇಳಲೇಬೇಕು ನಾನು, ನಮ್ಮ ನಳಿನ್ ಕುಮಾರ್ ಕಟೀಲ್ ಸರ್ ಆಗಿರ್ಬೋದು, ಆಮೇಲೆ ಪುತ್ತಿಲ ಸರು, ಆಮೇಲೆ ಈಗಿನ ಅಶೋಕ್ ಕುಮಾರ್ ರೈ ಅವರು ಹಾಲಿ ಶಾಸಕರು. ಸೊ ಅವರೆಲ್ಲ ಬಂದು ಬ್ಲೆಸ್ ಮಾಡಿದರು. ಪಾಪ ಅವರೇನೋ ಕಾರಣಾಂತರಗಳಿಂದ ಸಿನಿಮಾ ನೋಡೋಕ್ಕಾಗಲಿಲ್ಲ ಅವ್ರಿಗೆ. ಸೊ ಮತ್ತೊಂದು ಸರಿ ಪುತ್ತೂರಿಗೆ ಬಂದಿದ್ದು ಖುಷಿ ಇದೆ. ಆಮೇಲೆ ಪುತ್ತೂರಿನ ಜನತೆ ಜೊತೆ ನಾವು ಮಾತಾಡಿದ ಖುಷಿ ಇದೆ. ಸೊ ಇಲ್ಲಿಂದ ಒಂದು ಆರಂಭ ಆಗಲಿ. ಸೊ ನಾಳೆ ಉಡುಪಿನಲ್ಲಿದೆ. ಸೊ ಉಡುಪಿ ನಂತರ ನಾವು ಬೆಂಗಳೂರು ಹೋಗ್ತಾ ಇದ್ದೀವಿ. ಸೊ ನಮ್ಮ ಹೀರೋ, ಸೊ ಈ ಭಾಗದವರೇ ಅವರು, Arjun Vedantha ಮತ್ತು ಆಶಿತ್ ಅವರು ಕೂಡ ಪುತ್ತೂರೇ. ಸೊ ಡೈರೆಕ್ಟ್ ಕಾರ್ಕಳದವರು. ಸೊ ನಾವೆಲ್ಲ ಮಧ್ಯ ಕರ್ನಾಟಕ, ದಾವಣಗೆರೆ ಅವರು. ಸೊ ಇದೊಂಥರ ಮಿಕ್ಸ್ ಆಫ್ ಕೋಸ್ಟಲ್ ಪ್ಲಸ್ ಮಧ್ಯ ಕರ್ನಾಟಕ. ಯೂಶಲಿ ಡಿಸ್ಟಿಂಗ್ವಿಶ್ ಯಾವಾಗಲೂ ಇರುತ್ತೆ, ಕೋಸ್ಟಲ್ ಅಂದರೆ ಒಂದು ಅಂತ, ಬಟ್ ನಮ್ಮದು it's a blend of both actually. So ಹೆಂಗೆ ಶೆಟ್ಟಿಗೆ ಹೆಂಗಿದೆ, ಅದು mix of Shetty and middle Karnataka gang ಇದು. ಸೊ ಇದೊಂದು ಕರ್ನಾಟಕ, ಇದು ಕನ್ನಡ ಚಲನಚಿತ್ರದ ಒಂದು ಏನು ಇತಿಹಾಸಕ್ಕೆ ಮರಳಿ ಮನಸ್ಸಾಗಿ ಒಂದು ಮೈಲಿಗಲ್ಲಾಗಲಿ. ಆಮೇಲೆ ಎಲ್ರಿಗೂ ಒಂದು ಭವಿಷ್ಯ ಸಿಗಲಿ, ಹೀರೋ ಆಗಿರ್ಬೋದು, ಹೀರೋಯಿನ್ಸ್ ಆಗಿರ್ಬೋದು. ಇನ್ನೊಂದು ಮರ್ತೆ ನಾನು, Niriksha Shetty ಅವರು ಕೂಡ ನಿಮ್ಮ ಭಾಗದವರೇ. ಸೊ ಕನ್ನಡ ಭೋಜ, ಆಮೇಲೆ ಇನ್ನೊಂದು ಮರಳಿ ಹೇಳಲೇಬೇಕು, Bhojaraj Vamanjoor ಸರ್ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ನಮ್ಮ ರೋಹನ್ ನಾಯಕ್ ಅವರಿದ್ದಾರೆ, ಆಮೇಲೆ ಮಾನಸಿ ಸುಧೀರ್, ಎಲ್ಲ ನಿಮ್ಮ ಭಾಗದವರೇ. ಆಲ್ಮೋಸ್ಟ್ ಇದರಲ್ಲಿ ಸುಮಾರು ಹೆಚ್ಚು ಭಾಗ ಉಡುಪಿ ಮತ್ತು ಸೂರತ್ಕಲ್ ಭಾಗದಲ್ಲಿ ಶೂಟಿಂಗ್ ಆಗಿರೋದ್ರಿಂದ ಸೊ ನಿಮ್ಮ ಒಂದು ತುಳು ಒಂದು ಕಲ್ಚರ್ ಇರ್ಬೋದು, ಆಮೇಲೆ ನಿಮ್ಮ ಒಂದು ಎಷ್ಟು ಭಾಷೆಗಳೆಲ್ಲ ಮಿಕ್ಸಪ್ ಆಗಿದೆ. ಸೊ ದಯಮಾಡಿ ನೀವೆಲ್ಲ ಇದನ್ನು ಕನ್ನಡ ಸಿನಿಮಾದಕ್ಕಿಂತ ನಿಮ್ಮ ಒಂದು ಕನ್ನಡದಲ್ಲಿರುವಂಥ ಒಂದು ತುಳು ಸಿನಿಮಾ ಅಂತೇಳಿ ನೀವು ದಯಮಾಡಿ ನೋಡಿ, ನಮ್ಮನ್ನೆಲ್ಲ ಹರಸಿ ಆಶೀರ್ವದಿಸಿ. ಈ ಥರ ನೀವು ಒಂದು ಸಪೋರ್ಟ್ ಕೊಟ್ಟಾಗ ಒಂದು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಬೋದು. ಸೊ ನಮ್ಗೆ ಇದ್ದಿದ್ದು ಒಂದೇ ಕನಸು, ಒಳ್ಳೆ ಸಿನಿಮಾ ಮಾಡಬೇಕು ಅಂತ. ಇವತ್ತು ಖುಷಿ ಇದೆ. ದಯವಿಟ್ಟು ಎಲ್ಲರೂ ಕೂಡ ಪ್ರಮೋಟ್ ಮಾಡಿ. ಆಮೇಲೆ ನಮ್ಮ ಪ್ರೀತಿಯ ಸೂರಜ್ ಅವರು, ಓಕೆ, ಭಾಳ ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಆಮೇಲೆ ನಮ್ಮ ಇನ್ನೊಬ್ಬರು ಲಿಖಿತ್ ಕಟಿಂಗ್ ಮೀಡಿಯಾ ಅಂತೇಳಿ, ಕಟಿಂಗ್ ಮೀಡಿಯಾದವರು ಇವತ್ತು ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಕಡೆ ನಿಮ್ಮ ಈ ಒಂದು ಸಹಕಾರಕ್ಕೆ ನಾವು ಕೊನೆಯವರೆಗೂ ನಿಮ್ಮ ಸಹಾಯನ ಯಾವತ್ತೂ ಮರೆಯಲ್ಲ. ಯಾಕಂದರೆ ಒಂದು ರೀತಿ ನೀವು ಗೊತ್ತಿದೆ, ನಿಮಗೆಲ್ಲ ಕಷ್ಟಗಳು ಗೊತ್ತಿದೆ ನಮ್ಮದು, ಬಟ್ ನಿಮ್ಮದು ಕಷ್ಟಗಳಿರುತ್ತೆ. ಸೊ ಎಲ್ಲದನ್ನೂ ನೀವು ಬದಿಗೊತ್ತಿ ಒಂದು ಪ್ರೀತಿ ಮತ್ತು ವಿಶ್ವಾಸಕ್ಕೋಸ್ಕರ ನೀವು ಬಂದು ಇದನ್ನು ಕವರೇಜ್ ಮಾಡಿ ಆನೆಸ್ಟಾಗಿ ಜನಗಳ ಫೀಡ್ಬ್ಯಾಕ್ ಮತ್ತು ರಿವ್ಯೂನ ತೊಗೊಂಡಿದ್ದೀರಾ. Thank you so much. ನಿಮ್ಮ ಸೂರಜ್, ನಿಮಗೆ ಒಳ್ಳೇದಾಗಲಿ. ಸೊ ನಮ್ಮ ಮೇಲೆ ನಮ್ಮ ಸಿನಿಮಾ ರಿಲೀಸ್ ಆದಮೇಲೂ ಕೂಡ ನಿಮ್ಮ ಸಪೋರ್ಟ್ ನಮಗಿರಬೇಕು. ಮತ್ತೆ ನಾವು ಪುತ್ತೂರು ಯಾವಾಗ ಬರ್ತೀವಿ ಅಂದರೆ 25 ಡೇಸ್ ಮತ್ತು 50 ಡೇಸ್ ಸೆಲೆಬ್ರೇಷನ್ ಬಂದೇ ಬರ್ತೀವಿ. ಅದನ್ನು ನಿಮ್ಮ ಮೀಡಿಯಾ ಮೂಲಕ ನಾನು ಹೇಳ್ಬೇಕಾದ್ರೆ ರೆಕಾರ್ಡ್ ಆಗಲಿ ಅದು. ಸೊ ನೀವು ಅವತ್ತಿನ ದಿವಸ ನೀವೇ ಬರಬೇಕು. ಆಮೇಲೆ 12ನೇ ತಾರೀಕು ದಯಮಾಡಿ ನಿಮ್ಮ ಕಡೆಯಿಂದ ಒಂದಿಷ್ಟು ಜನಗಳಿಗೆ ಹೇಳಿ ಹೆಚ್ಚು ಜನ ಬರಲಿಕ್ಕೆ ಅಂತೇಳಿ. ಯಾಕಂದರೆ ನೀವೊಂದ್ಸರಿ ಸಿನಿಮಾ ನೋಡಿ, ನೀವು ನೋಡೋಕ್ಕಾಗಿಲ್ಲ ಅನಿಸುತ್ತೆ. ನಾಳೆ ಉಡುಪಿನಲ್ಲಿ ನೀವು ಸಿನಿಮಾ ನೋಡಿ ನಿಮ್ಮ ಒಂದು ರಿವ್ಯೂಸ್ನ ಕೊಡಿ. ತುಂಬ thank you so much ಪುತ್ತೂರಿನ ಜನತೆ. Okay, thank you.
S ತುಯ್ಯರತೆ ಒಂದು ಪುತ್ತೂರುಡು ಇನಿ Marali Manasagide ಕನ್ನಡ ಸಿನಿಮಾದ ಪೇಯ್ಡ್ ಪ್ರೀಮಿಯರ್ ಶೋ ತುಯಿನಂಚಿನ ವೀಕ್ಷಕರ್ನ ಮನಸ್ಸದ ಪಾತೆರ ಬೊಕ್ಕ ಇನಾಗ್ರೇಷನ್ ಎಂಚಾಂಡ್ ಏರ್ ಮಾತ ಬತ್ತಿತ್ತೇರು ಪ್ರತಿಯೊಂಜಿಲ ಈ ವಿಡಿಯೋ ಕವರ್ ಆತಂಡು. ಈ ಸಿನಿಮಾ ಬರ್ಪಿನ ತಿಂಗಳು ಫೆಬ್ರವರಿ 12ನೇ ತಾರೀಕು ದಾನಿ ಇಡೀ ಕರ್ನಾಟಕದ ಬಿಡುಗಡೆ ಒಂದೊಂದು ಒಂದು ತುಳುವೇರು ಮಂದಿನಂಚಿನ ಸಿನಿಮಾ. ಹೆಚ್ಚಿನ ಕಲಾವಿದರು, ತಂತ್ರಜ್ಞರು, ಪ್ರೊಡ್ಯೂಸರ್ಸ್ ನಕುಲು ಪೂರ ನಮ್ಮ ಊರ್ದಕುಲೆ. ಅಂಚದ ಈ ಸಿನಿಮಾ ಬನ್ನಾಗ ತೂಲೆ, ಸಪೋರ್ಟ್ ಮನ್ಪುಲೆ. ಒಂದು ರಿಪೋರ್ಟ್ ಎಂಕುಲು ಪುತ್ತೂರುಡ್ದು ಕೋರೊಂದುಲ್ಲ, ನೆಕ್ಸ್ಟ್ ವಿಡಿಯೋ ಉಡುಪಿಡ್ದು ಕೊರ್ಪ. ಒಂದು ಏನಿತ್ತ ವಿಡಿಯೋ ಆದಿತ್ತಂಡು, ವಿಡಿಯೋ ಇಷ್ಟ ಆದಿತ್ತಂಡ ವಿಡಿಯೋ ಲೈಕ್ ಮನ್ಪುಲೆ, ಚಾನಲ್ ಸಬ್ಸ್ಕ್ರೈಬ್ ಮನ್ಪುಲೆ. ಈ ಸಿನಿಮಾನ ನಿಕುಲು ಪೇಡ್ ಪ್ರೀಮಿಯರ್ ಶೂಟ್ ಅತ್ತನ ಬೇತ ಓಲನಲ್ಲ ತೂದಿತ್ತರ ಬಂದಂಡ ನಿಕಲ ಅಭಿಪ್ರಾಯನ ಕಮೆಂಟ್ ಮಂತದ್ದು ಪನ್ಲೆ. ಯಾನ್ ನೆಕ್ಸ್ಟ್ ವಿಡಿಯೋಡು ಕೂಡ ಒಂಜಿ ಕಲಾವಿದರನೊಟ್ಟಿಗೆ, ಇಂಟರ್ವ್ಯೂ ದೊಟ್ಟಿಗೆ, ಹೋಮ್ ಟೂರ್ ದೊಟ್ಟಿಗೆ ನಿಕಲ ತಿಕ್ಕು ಅಡೆ ಮುಟ್ಟ. Thank you so much, take care and bye bye.